ವರ್ಷಕ್ಕೆ ಒಮ್ಮೆ ಆದರೂ ಚಳಿಗಾಲದಲ್ಲಿ ಈ ಲಡ್ಡುನ ತಿನ್ನೋದ್ರಿಂದ ವರ್ಷವಿಡೀ ನಮಗೆ ಬೆನ್ನೋವಾಗಲಿ ಜಾಯಿಂಟ್ ಪೇಯ್ನ್ ಆಗಲಿ ಬರೋದಿಲ್ಲ, ಅಷ್ಟು ಆರೋಗ್ಯವಾಗಿರುತ್ತೆ ನಮ್ಮ ದೇಹ. ನಮಸ್ಕಾರ ಎಲ್ರಿಗೂ, ಕನ್ನಡತಿ ಪಾಕಶಾಲೆಗೆ ಸ್ವಾಗತ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ, ನನ್ನ ರೆಸಿಪೀಸ್ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ರುಚಿಯಾದಂತಹ ಆರೋಗ್ಯಕರವಾದಂತಹ ಲಡ್ಡು ಮಾಡಲಿಕ್ಕೆ ನಾನಿಲ್ಲಿ ದಪ್ಪ ತಳ ಇರುವಂತಹ ಒಂದು ಕಡಾಯಿಗೆ ಒಂದು ಕಪ್ಪಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಅಂದರೆ ಇನ್ನೂರೈವತ್ತು ಎಮ್ ಎಲ್ ತುಪ್ಪನ ತಗೊಳ್ತಾ ಇದ್ದೀನಿ. ತುಪ್ಪ ಕರಗಿ ಚೆನ್ನಾಗಿ ಬಿಸಿ ಆದ ನಂತರ ನಾನಿಲ್ಲಿ ಮೂರು ಕಪ್ಪಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟನ್ನು ಎಷ್ಟು ಬಳಸ್ತೀವೋ ಅದರ ಅರ್ಧದಷ್ಟು ತುಪ್ಪನ ಬಳಸಬೇಕಾಗತ್ತೆ. ಒಂದೆರಡರಿಂದ ಮೂರು ನಿಮಿಷದ ತನಕ ಇದನ್ನು ಲೋ ಫ್ಲೇಮಲ್ಲೇ ಹುರ್ಕೊಳ್ಳೋಣ. ಈ ಲಡ್ಡುಗೆ ಗೋಧಿ ಹಿಟ್ಟು ತುಂಬಾ ರುಚಿನ ಕೊಡುತ್ತೆ. ಲೋ ಫ್ಲೇಮಲ್ಲೇ ಐದು ನಿಮಿಷ ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಈ ಲಡ್ಡುನ ಮಾಡಲಿಕ್ಕೆ ಆದಷ್ಟು ತುಪ್ಪನೇ ಬಳಸೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಐದು ನಿಮಿಷ ಲೋ ಫ್ಲೇಮಲ್ಲೇ ಗೋಧಿ ಹಿಟ್ಟನ್ನು ಹುರ್ಕೊಂಡ ನಂತರ ಮತ್ತೆ ಒಂದು ಅರ್ಧ ಕಪ್ಪಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪನ ಈ ರೀತಿ ಮಧ್ಯಕ್ಕೆ ಹಾಕೋದ್ರಿಂದ ಚೆನ್ನಾಗಿ ಕರಗಿ ಬಿಸಿನೂ ಕೂಡ ಆಗುತ್ತೆ. ಮೂರು ಕಪ್ಪು ಗೋಧಿ ಹಿಟ್ಟಿಗೆ ಒಂದೂವರೆ ಕಪ್ಪಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪ ಕರಗಿ ಚೆನ್ನಾಗಿ ಬಿಸಿ ಆದ ನಂತರ ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಹನ್ನೆರಡರಿಂದ ಹದಿನೈದು ನಿಮಿಷಗಳ ಕಾಲ ಲೋ ಫ್ಲೇಮಲ್ಲೇ ಇದನ್ನು ಚೆನ್ನಾಗಿ ಕೈ ಆಡ್ಕೊಳ್ತಾ ಇರಬೇಕಾಗುತ್ತೆ, ತಳ ಹಿಡಿದೇ ಇರೋ ಥರ. ಹದಿನೈದು ನಿಮಿಷಗಳ ಕಾಲ ಹುರಿತಾ ಹುರಿತಾ ತುಪ್ಪ ಗೋಧಿ ಹಿಟ್ಟಿಂದ ಬಿಡಲಿಕ್ಕೆ ಶುರು ಆಗುತ್ತೆ. ಹದಿನೈದು ನಿಮಿಷ ಹುರಿತಾ ಹುರಿತಾ ಈ ರೀತಿ ಗೋಧಿ ಹಿಟ್ಟು ತೆಳ್ಳಗಾಗುತ್ತೆ, ತುಪ್ಪ ಬಿಡಲಿಕ್ಕೆ ಶುರುವಾಗಿ. ಇದನ್ನು ಒಂದು ಕಡೆ ಹುರ್ಕೊಳ್ತಾ ಹುರ್ಕೊಳ್ತಾನೆ ಇನ್ನೊಂದು ಕಡೆ ಒಂದು ಕಡಾಯಿನ ಇಟ್ಕೊಳ್ತಾ ಇದ್ದೀನಿ. ಒಂದೆರಡರಿಂದ ಮೂರು ಸ್ಪೂನು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪನ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳೋಣ. ತುಪ್ಪ ಬಿಸಿ ಆದ ನಂತರ ಒಂದು ಕಪ್ಪಷ್ಟು ಕೆಂಪು ಗೋಂದನ ತೊಗೊಂಡಿದ್ದೀನಿ. ಅಂದರೆ ಡಿಂಕ್ ಅಂತಲೂ ಹೇಳ್ತೀವಿ, ಇಲ್ಲ ಗಮ್ ಅಂತಲೂ ಹೇಳ್ತೀವಿ. ಎರಡು ಮೂರು ಸ್ಪೂನು ತುಪ್ಪನ ಹಾಕ್ಕೊಳ್ತಾ ಎರಡರಿಂದ ಮೂರು ಹಿಡಿಯೋಷ್ಟು ಗಮ್ಮನ್ನ ನಾನಿಲ್ಲಿ ಲೋ ಫ್ಲೇಮಲ್ಲೇ ಹುರ್ಕೊಳ್ತಾ ಇದ್ದೀನಿ. ಹುರ್ಕೊಳ್ತಾ ಹುರ್ಕೊಳ್ತಾ ಗಮ್ಮು ಅರಳಾಗಲಿಕ್ಕೆ ಶುರುವಾಗುತ್ತೆ. ಈ ಗಮ್ಮನ್ನು ಚಳಿಗಾಲದಲ್ಲಿ ನಾವು ಅತಿ ಹೆಚ್ಚು ಸೇವನೆ ಮಾಡೋದ್ರಿಂದ ನಮ್ಮ ಮೂಳೆಗಳು ಬಲಿಷ್ಠವಾಗಿರುತ್ತೆ. ಹಾಗೆ ಜಾಯಿಂಟ್ ಪೇಯ್ನ್ ಆಗಲಿ, ಬೆನ್ನು ನೋವು, ಸೊಂಟ ನೋವು, ಮಂಡಿ ನೋವು ಈ ಥರ ಸಮಸ್ಯೆಗಳು ಕಮ್ಮಿ ಆಗ್ತಾ ಹೋಗುತ್ತೆ. ಲೋ ಫ್ಲೇಮಲ್ಲೇ ಹುರ್ಕೊಳ್ತಾ ಹುರ್ಕೊಳ್ತಾ ಗಮ್ಮು ಈ ರೀತಿ ಹರಳಾದಾಗ ತೆಕ್ಕೊಳ್ಬೇಕಾಗತ್ತೆ. ಆದಷ್ಟು ಈ ಗಮ್ಮನ್ನ ಚಳಿಗಾಲದಲ್ಲೇ ಸೇವನೆನ ಮಾಡಬೇಕಾಗತ್ತೆ.
ಗಮ್ಮನ್ನ ಇನ್ನೊಂದು ದೊಡ್ಡದಾದಂತಹ ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದೇ ರೀತಿಯೇ ಎರಡು ಮೂರು ಸ್ಪೂನು ತುಪ್ಪನ ಹಾಕ್ಕೊಳ್ತಾ ಎರಡರಿಂದ ಮೂರು ಇಡೀ ಗಮ್ಮನ್ನ ಹಾಕ್ಕೊಳ್ತಾ ಹುರ್ಕೊಳ್ತಾನೆ ಇರಬೇಕಾಗುತ್ತೆ. ನಾನು ಒಂದು ಕಪ್ಪಷ್ಟು ಗಮ್ಮನ್ನ ತೊಗೊಂಡಿದ್ದೀನಿ, ಮೂರು ಕಪ್ಪು ಗೋಧಿ ಹಿಟ್ಟಿಗೆ. ಒಂದು ಕಪ್ಪು ಪೂರ್ತಿ ಗಮ್ಮನ್ನ ಈ ರೀತಿ ಹುರ್ಕೊಂಡಿದ್ದಾಗಿದೆ. ಇನ್ನೊಂದು ಕಡೆ ಗೋಧಿ ಹಿಟ್ಟನ್ನು ಕೂಡ ತುಂಬ ಚೆನ್ನಾಗಿ ಕೆಂಪಗಾಗೋ ತನಕ ಹುರ್ಕೊಂಡಿದ್ದಾಗಿದೆ. ಗೋಧಿ ಹಿಟ್ಟನ್ನು ಹೊಂಬಣ್ಣಕ್ಕೆ ಬರೋ ತನಕ ಈ ರೀತಿ ಲೋ ಫ್ಲೇಮಲ್ಲೇ ಹುರ್ಕೊಳ್ಳೋದ್ರಿಂದ ಲಡ್ಡು ರುಚಿ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೀಗ ಡ್ರೈ ಫ್ರೂಟ್ಸ್ನ ಹಾಕೊಳ್ಳೋಣ. ಒಂದು ಕಪ್ಪಷ್ಟು ಬಾದಾಮಿನ ಸಣ್ಣಗೆಚ್ಚಿ ಹಾಕ್ಕೊಂಡಿದ್ದೀನಿ. ಹಾಗೆ ವಾಲ್ನಟ್ಟನ್ನು ಕೂಡ ಸಣ್ಣಗೆಚ್ಚಿ ಹಾಕ್ಕೊಂಡಿದ್ದೀನಿ. ನಂತರ ಅರ್ಧ ಕಪ್ಪಷ್ಟು ಗೋಡಂಬಿನ ಹಾಕ್ಕೊಳ್ತಾ ಇದ್ದೀನಿ. ಮತ್ತೆ ಒಂದು ಐದು ನಿಮಿಷ ಚೆನ್ನಾಗಿ ಹುರ್ಕೊಳ್ಳೋಣ. ಅದರಿಂದ ಡ್ರೈ ಫ್ರೂಟ್ಸನ್ನು ಕೂಡ ತುಂಬಾ ರುಚಿ ಬರುತ್ತೆ. ಡ್ರೈ ಫ್ರೂಟ್ಸ್ನ ಇದೇ ಹಾಕಬೇಕು ಅದೇ ಹಾಕಬೇಕು ಅಂತ ಏನಿಲ್ಲ, ನಿಮ್ಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟನೋ ಅದೇ ಡ್ರೈ ಫ್ರೂಟ್ಸ್ನ ಹಾಕ್ಕೊಳ್ಬೋದು. ಇದನ್ನು ಹುರ್ಕೊಳ್ತಾನೆ ಇನ್ನೊಂದು ಕಡೆ ಗಮ್ಮನ್ನ ಹುರಿದಿದ್ದಂತಹ ಕಡಾಯಿಗೆ ಎರಡರಿಂದ ಮೂರು ಸ್ಪೂನು ತುಪ್ಪನ ಹಾಕ್ಕೊಂಡು ತುಪ್ಪ ಬಿಸಿ ಆದ ನಂತರ ಎರಡು ಉಂಡೆ ಬೆಲ್ಲನ ಜಜ್ಜಿ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲನ ಆದಷ್ಟು ಚೆನ್ನಾಗಿರೋದನ್ನು, ಹುಳಿ ಇಲ್ಲದೆ ಇರೋದನ್ನು ನೋಡಿ ತಗೊಳ್ಬೇಕಾಗತ್ತೆ. ಬೆಲ್ಲಗಳಲ್ಲಿ ಕಡ್ಡಿ ಕಸ ಬರೋ ಅಂತಹ ಬೆಲ್ಲನೂ ಇರುತ್ತೆ. ನಾವಿಲ್ಲಿ ಹಾಗೆ ಬಳಸ್ತಾ ಇರೋದ್ರಿಂದ ಚೆನ್ನಾಗಿರೋ ಬೆಲ್ಲನ ನೋಡಿ ತಗೊಳ್ಳಿ. ಬೆಲ್ಲಕ್ಕೆ ನೀರನ್ನು ಹಾಕದೆ ಇದೇ ರೀತಿ ಕೈ ಆಡ್ಕೊಳ್ತಾ ಕರ್ಗಿಸ್ಕೊಳ್ಬೇಕಾಗತ್ತೆ. ಬೆಲ್ಲ ಕರ್ಗೋ ಅಷ್ಟರಲ್ಲಿ ಇನ್ನೊಂದು ಕಡೆ ಹುರಿದಿಟ್ಟಂತಹ ಗೋಂದನ ಒಂದು ಬಟ್ಲು ಸಹಾಯದಿಂದ ಈ ರೀತಿ ಪುಡಿನ ಮಾಡ್ಕೊಳ್ತಾ ಇದ್ದೀನಿ. ದಪ್ಪ ದಪ್ಪದಾಗಿ, ತುಂಬಾ ನುಣ್ಣಗೂ ಕೂಡ ಪುಡಿನ ಮಾಡ್ಕೊಂಡಿಲ್ಲ. ಗಮ್ಮು ಅಥವಾ ಗೋಂದ ಲಡ್ಡುಗೆ ತುಂಬಾ ರುಚಿನ ಕೊಡುತ್ತೆ, ಹಾಗೆ ಮೈಕೈಗೆ ತುಂಬಾ ಶಕ್ತಿನೂ ಕೂಡ. ಅದರಲ್ಲೂ ಈ ಗಮ್ಮು ಮಕ್ಳಿಗೆ ತುಂಬಾ ಹೆಲ್ತಿ ಅಂತಲೇ ಹೇಳ್ಬೋದು. ಇನ್ನೊಂದು ಕಡೆ ಗೋಧಿ ಹಿಟ್ಟನ್ನು ಕೂಡ ಡ್ರೈ ಫ್ರೂಟ್ಸ್ ಜೊತೆ ಚೆನ್ನಾಗಿ ಹುರ್ಕೊಂಡಿದ್ದಾಗಿದೆ. ದಪ್ಪ ದಪ್ಪದಾಗಿ ಪುಡಿ ಮಾಡಿಟ್ಟಂತಹ ಗೋಂದನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ತಿನ್ನುವಾಗ ಗಮ್ಮು ಬಾಯಿಗೆ ಸಿಕ್ಕರೆ ತುಂಬಾ ರುಚಿಯಾಗಿರುತ್ತೆ. ಅದರಿಂದ ದಪ್ಪ ದಪ್ಪದಾಗಿ ಪುಡಿನ ಮಾಡಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಲಡ್ಡು ರುಚಿನ ಒಮ್ಮೆ ನೋಡಿದ್ರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಾ, ಅಷ್ಟು ರುಚಿಯಾಗಿಯೂ ಕೂಡ ಇರುತ್ತೆ, ಆರೋಗ್ಯನೂ ಕೂಡ. ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೆ ಒಂದು ಬಟ್ಲಷ್ಟು ಕೊಬ್ಬರಿ ತುರಿನ ಸೇರಿಸ್ಕೊಳ್ತಾ ಇದ್ದೀನಿ. ಒಣ ಕೊಬ್ಬರಿನ ಹಾಕ್ತಾ ಇರೋದ್ರಿಂದ ನಾನು ಮೊದಲೇ ಹುರ್ಕೊಂಡಿಲ್ಲ. ಕೊನೆಯಲ್ಲಿ ಕೊಬ್ಬರಿ ತುರಿನ ಹಾಕಿ ಒಂದೆರಡು ನಿಮಿಷ ಕೈ ಆಡ್ಕೊಳ್ತಾ ಹುರ್ಕೊಂಡ್ರೆ ಸಾಕಾಗುತ್ತೆ. ಕೊಬ್ಬರಿನ ಹಾಕಿ ಒಂದೆರಡು ನಿಮಿಷ ಹುರ್ಕೊಂಡ ನಂತರ ಇನ್ನೊಂದು ಕಡೆ ಬೆಲ್ಲನೂ ಕೂಡ ಚೆನ್ನಾಗಿ ಕರಗಿದೆ.
ಎಲ್ಲನ ಚೆನ್ನಾಗಿ ಒಂದೆರಡು ಮೂರು ಸರಿ ಕೈ ಆಡ್ಕೊಳ್ಳೋಣ. ಅದರಿಂದ ಸ್ವಲ್ಪ ತಳದಲ್ಲಿ ಏನಾದರೂ ಕರಗಿಲ್ಲ ಅಂದರೆ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ನೀರು ನೀರು ಥರ ಆಗಿಬಿಡುತ್ತೆ. ಬೆಲ್ಲನ ಇಷ್ಟು ಕರಗಿಸ್ಕೊಂಡ್ರೆ ಸಾಕಾಗುತ್ತೆ. ಬೆಲ್ಲ ಆರಿದ ನಂತರ ಈ ರೀತಿ ಅಂಟಂಟಾಗಿ ಉಂಡೆ ಮಾಡಲಿಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಬೆಲ್ಲದ ಪಾಕನ ಹಾಕೋ ಮುಂಚೆ ಗೋಧಿ ಹಿಟ್ಟನ್ನು ಮಧ್ಯದಲ್ಲೇ ಈ ರೀತಿ ಜಾಗನ ಮಾಡ್ಕೊಳ್ಳೋಣ. ಅದರಿಂದ ಮಿಕ್ಸ್ ಮಾಡಲಿಕ್ಕೆ ತುಂಬ ಚೆನ್ನಾಗಾಗುತ್ತೆ. ಬೆಲ್ಲದ ಪಾಕನ ಹಾಕಿದ ತಕ್ಷಣವೇ ಸ್ಟವ್ನ ಆಫ್ ಮಾಡ್ಕೊಂಬಿಡೋಣ. ಸ್ಟವ್ ಆನಲ್ಲೇ ಇದ್ದರೆ ಉಂಡೆ ಮಾಡಲಿಕ್ಕೆ ತುಂಬಾ ಕಷ್ಟ ಆಗ್ಬೋದು, ಪುಡಿ ಪುಡಿ ಆಗೋ ಸಾಧ್ಯತೆ ಇರುತ್ತೆ. ಅದರಿಂದ ಬೆಲ್ಲದ ಪಾಕನ ಹಾಕೋ ಟೈಮಲ್ಲೇ ಸ್ಟವ್ನ ಆಫ್ ಮಾಡಿಕೊಂಡು ಬೆಲ್ಲದ ಪಾಕನ ಹಾಕಿ ಒಂದೆರಡು ಮೂರು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಲಡ್ಡುನ ಮಾಡಲಿಕ್ಕೆ ಹದಿನೇಳರಿಂದ ಇಪ್ಪತ್ತು ನಿಮಿಷ ಆದರೂ ಟೈಮ್ ಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ಲ, ಕಡಾಯಿಗೂ ಕೂಡ ಸ್ವಲ್ಪನೂ ಅಂಟ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಲಡ್ಡು ರೆಡಿ ಆಗ್ತಾ ಇದೆ. ಬೆಲ್ಲನ ಹಾಕಿ ಮಾಡೋದ್ರಿಂದ ರುಚಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ನಾವು ರವೆ ಉಂಡೆನ ಮಾಡಿದಾಗ ಒಂದು ಹತ್ತು ನಿಮಿಷ ಆದರೂ ತಣಿಲಿಕ್ಕೆ ಬಿಟ್ಟು ನಂತರ ಉಂಡೆಗಳನ್ನ ಮಾಡ್ಕೊಳ್ತೀವಿ. ಗೋಧಿ ಹಿಟ್ಟಿನ ಲಡ್ಡುನ ಬೆಲ್ಲ ಹಾಕಿ ಮಾಡೋದ್ರಿಂದ ಸ್ಟೌವಿಂದ ಇಳಿಸಿದ ತಕ್ಷಣವೇ ಒಂದು ಬಟರ್ ಪೇಪರ್ ಮೇಲೆ ಎರಡರಿಂದ ಮೂರು ಸ್ಪೂನಷ್ಟು ಈ ರೀತಿ ಹಾಕ್ಕೊಳ್ತಾ ಲಡ್ಡುನ ಕಟ್ಕೊಳ್ಬೇಕಾಗತ್ತೆ. ಕೈಯಿಂದ ಮುಟ್ಲಿಕ್ಕೂ ಆಗೋದಿಲ್ಲ, ಅಷ್ಟು ಬಿಸಿ ಇರುತ್ತೆ ಈ ಲಡ್ಡು. ತುಪ್ಪ ಹಾಕಿರೋದ್ರಿಂದ ತುಂಬಾ ಬಿಸಿ ಇರುತ್ತೆ, ಕೈಲೂ ಕೂಡ ಹಿಡಿಲಿಕ್ಕಾಗೋದಿಲ್ಲ, ಅಷ್ಟು ಬಿಸಿ ಇರುತ್ತೆ. ತುಂಬಾ ಬಿಸಿ ಇರೋದ್ರಿಂದ ಕೈಯಿಂದ ಲಡ್ಡುನ ಕಟ್ಲಿಕ್ಕಾಗೋದಿಲ್ಲ. ಆದ್ದರಿಂದ ಈ ರೀತಿ ಒಂದು ಬಟರ್ ಪೇಪರ್ ಮೇಲೆ ಒಂದು ಎರಡು ಮೂರು ಸ್ಪೂನು ಹಾಕೊಳ್ತಾ ಹಾಕೊಳ್ತಾ ಲಡ್ಡುನ ಕಟ್ಕೊಂಡ್ರೆ ರೆಡಿ ಆಗುತ್ತೆ ರುಚಿಯಾದಂತಹ ಲಡ್ಡು. ರುಚಿನೂ ಹೌದು, ಆರೋಗ್ಯನೂ ಹೌದು. ರುಚಿ ಎಷ್ಟು ಇರುತ್ತೋ ಆರೋಗ್ಯ ಆದರೂ ದುಪ್ಪಟ್ಟು ಇರುತ್ತೆ. ಇದರಲ್ಲಿ ಒಂದೇ ಒಂದು ಲಡ್ಡುನ ತಿಂದು ನೋಡಿ, ಇಡೀ ದಿವಸ ಎಷ್ಟು ಶಕ್ತಿಶಾಲಿ ಅನಿಸುತ್ತೆ ದೇಹ. ಹತ್ತು ನಿಮಿಷ ಆದರೂ ತಣಿಲಿಕ್ಕೆ ಬಿಟ್ಟರೆ ಇದು ಲಡ್ಡು ಕಟ್ಲಿಕ್ಕೆ ಬರೋದಿಲ್ಲ, ಬದಲಿಗೆ ಬೆಲ್ಲದ ಥರ ಪುಡಿ ಪುಡಿ ಆಗಿರುತ್ತೆ. ಅದರಿಂದ ಬಿಸಿ ಇರುವಾಗಲೇ ಲಡ್ಡುನ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಲಡ್ಡುಗಳು ಬರುತ್ತೆ. ಎಲ್ಲ ಲಡ್ಡುನೂ ಕಟ್ಕೊಂಡಿದ್ದಾಗಿದೆ. ಕೊನೆಯ ಲಡ್ಡು ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ? ಕೊನೆಯಲ್ಲಿ ಯಾವುದೇ ಸಿಹಿನ ಮಾಡಿದಾಗ ಲಾಸ್ಟಲ್ಲಿ ಇರುವಂಥದ್ದನ್ನ ಕೆರೆದು ತಿನ್ನೋದ್ರಲ್ಲಿ ರುಚಿ ಹೆಚ್ಚಿರುತ್ತೆ ಅಲ್ವಾ? ನೋಡಿದ್ರೆಲ್ಲ ಆರೋಗ್ಯಕರವಾಗಿ ರುಚಿಯಾಗಿರುವಂತಹ ಗೋಧಿ ಹಿಟ್ಟಿನ ಲಡ್ಡುನ ಮಾಡೋದು ಹೇಗೆ ಅಂತ. ಚಳಿಗಾಲದಲ್ಲಿ ಒಮ್ಮೆ ಆದರೂ ಈ ಲಡ್ಡುನ ತಿಂದು ನೋಡಿ. ರೆಸಿಪೀಸ್ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you so much for watching. Take care. Bye bye.